ನನ್ನ ಹೆಸರು ಉಕ್ಕಾಡಿಗೋಲಿ ಅಕ್ಕೇರಿ ಆನಂದ ಶೆಟ್ಟಿ ಅಂತ. ನಾನು ಕಂಬಳದಲ್ಲಿ ಓಟಗಾರನಾಗಿ ಹೀಗೆ ಆಳದ ಪದವು ಟೀಮಲ್ಲಿ ನಾವು ಒಂದೇ ಟೀಮು ಆಳದ ಪದವು ಟೀಮಲ್ಲಿ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಈಗ ನಮಗೆ KING THAATE ಅಂತ ಹೇಳಿ ನಮ್ಮ ಟೀಮಿಗೆ ಬಂದಿದೆ. ಇವನು ಮೂಲತಃ ಚಂದ್ರ ಸಸಾಲಿಯನ್ ಅಂತ ಅವರ ಮನೆಯಿಂದ, ಅವರ ಮನೆಯಲ್ಲಿ ತುಂಬ ಪ್ರೈಸ್ ಮಾಡಿ ಇರುವಾಲಿ ಪಾಂಡಿಲ ಸಸಿಯಣ್ಣ ಅಂತ ಇದ್ದಾರೆ, ಅವರ ಮನೆಯಲ್ಲಿ ಇದ್ದು ಇಷ್ಟ ಇಷ್ಟು ಒಂದು ಹದಿಮೂರು ಹದಿನಾಲ್ಕು ವರ್ಷ ಪ್ರಾಯದಿಂದಲೂ ಅಲ್ಲಿ ಇದ್ದ. ಆಗ ಈಗ ಈ ಕಂಬಳದ ವ್ಯವಸ್ಥೆಗೆ ಸ್ವಲ್ಪ ಏರುಪೇರು ಆಗ್ತದೆ ಅಂತೇಳಿ ಅವರು ಬಾರ್ಕೂರಿಗೆ ಕೊಟ್ಟರು. ಬಾರ್ಕೂರಿನಿಂದ ಅಲ್ಲಿ ತುಂಬ ಪ್ರೈಸ್ ಮಾಡಿದ್ದಾನಂತೆ ಬಾರ್ಕೂರಲ್ಲಿ. ಈಗ ನಮ್ಮ ಊರಿಗೆ ಇಲ್ಲಿಗೆ ನಮಗೆ ಬಂದಿದ್ದಾನೆ, ಆಳದ ಪದವು ಮೇಗಿನ ಮನೆ ಟೀಮಿಗೆ ಬಂದಿದ್ದಾನೆ ಬಾಬು ರಾಜೇಂದ್ರ ಶೆಟ್ಟಿಯವರ. ಇವತ್ತು ಏನು ಮಾಡ್ತಾನೆ ಅಂತೇಳಿ ನೋಡಬೇಕು. ತುಂಬ ಧೈರ್ಯ ಇದೆ, ಆಸೆ ಉಂಟು KING THAATE ಅಂತ ಹೇಳಿ.
ಪ್ರತಿಯೊಬ್ಬರು ಮನೇಲೂ ಪ್ರೈಸ್ ಮಾಡ್ಕೊಂಡು ಬಂದಿದೆ.
ಪ್ರತಿಯೊಬ್ಬರ ಮನೆಯಲ್ಲೂ ಪ್ರೈಸ್ ಮಾಡಿದ್ದಾನೆ. ಎದುರಾಳಿ ಎದುರು ಎದುರಿನ ಕೋಣವನ್ನು ನೋಡಿಕೊಂಡು ಓಡುವಂಥ ಕಿಂಗ್ KING THAATE ಅಂತ ಹೆಸರು ಮಾಡಿದ್ದಾರೆ.
ಕರೆಯಲ್ಲಿ ಸ್ಪೆಷಲ್ ಏನು?
ಕ ಕರೆಯಲ್ಲಿ ಪೆಸರಿಟ್ಟು ಅಂದರೆ ತಲೆಯನ್ನು ಅಲ್ಲಾಡಿಸದೆ ಓಡುವಂಥ ಕೋಣ, ತಲೆಯನ್ನು ಮೇಲೆ ಇಟ್ಟು ಅಲ್ಲಾಡಿಸದೆ ಓಡುವಂಥ ಒಂದು ಕೋಣೆ, ಅದು KING THAATE ಅಂತಲ್ಲ. ಫಿನಿಶಿಂಗ್ ಅಂದರೆ ಭಯಂಕರ, ಐದಾರು ಕೋಳು ಹಿಂದೆ ಇದ್ದರೂ ಅಷ್ಟೇ ಮುಂದೆ ಹೋಗಿ ಓಡಿ ಪ್ರೈಸ್ ಮಾಡ್ತಾ ಇದ್ದ. ಹಾಗೆ KING THAATE ಅಂತ ಸ್ಪೆಷಲಿಸ್ಟ್ ಬಂತೀವಿ.
ಸ್ಪೆಷಲ್ ಮೇವು, ಕೈ ತಿಂಡಿ ಎಲ್ಲ ಏನು ಕೊಡ್ತೀರಾ?
ಸ್ಪೆಷಲ್ ಅಂದರೆ ಈಗ ಕೋಣದ ಸ್ಪೆಷಲಿಸ್ಟ್ ಏನಂದರೆ ಮಳೆಗಾಲದಲ್ಲಿ ಉರುಳಿ, ಕೊಬ್ಬರಿ, ಒಣ ಕೊಬ್ಬರಿಯನ್ನು ಪುಡಿ ಮಾಡಿ ಕೊಡುವುದು, ಮತ್ತು ಕ್ಯಾರೆಟ್, ಮತ್ತು ಅದಕ್ಕೆ ತೆಂಗಿನ ಎಣ್ಣೆ ಎಲ್ಲ ಕೊಟ್ಟು ಚಂದದಿಂದ ಸಾಕಿಕೊಂಡು ಬರಬೇಕು. ಕಂಬಳದ ನಂತರ ಕೂಡ ಸ್ವಲ್ಪ ಅರ್ಧ ಸಾಗನವಾದರೂ ಮಾಡಬೇಕು. ಕೋಣ ಅಂದರೆ ಒಂದೇ ರೀತಿ ಸಾಕಿದರೆ ಕೆಲವು ಆಯ್ತದೆ, ಜೋರು ಮಾಡ್ತದೆ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ತಾರೆ. ಕಡಿಮೆ ಮಾಡಿ ಬರುವ ತಿಂಗಳ ಸೋಣದಲ್ಲಿ ಸೋಣ ತಿಂಗಳಂತ ಇರ್ತದೆ, ಆವಾಗ ಗಟ್ಟಿ ಮಾಡಿಕೊಂಡು ಬಂದು ಟ್ರಯಲ್ ಮಾಡಿಕೊಂಡು ಮತ್ತು ಕಂಬಳಕ್ಕೆ ರೆಡಿ ಮಾಡ್ತೇವೆ.
ನೀವು ಇದು ಕೋಣ ಓಡಿಸೋರು ಅಂತ ಹೇಳಿದ್ರಿ, ಎಷ್ಟು ವರ್ಷದಿಂದ ನೀವು ಕೋಣ ಓಡಿಸ್
ಹಾಂ, ನಾನು ಅದು ಇಪ್ಪತ್ತು ವರ್ಷದಿಂದ ಕಕ್ಕೆಬದವು ಪೆರಂಗಾಳು ವೆಂಕಪ್ಪ ಗೌಡರ ಕೋಣವನ್ನು ಓಡಿಸಿದ್ದೇನೆ. ಹದಿನೆಂಟು ಪ್ರೈಸ್ ಆಗಿದೆ ಅಲ್ಲಿ. ಮತ್ತು ಹಲವಾರು ದನಿಗಳ ಎರ್ಮಾಳ್ ರೋಹಿತ್ ಹೆಗ್ಡೆ ಅವರದ್ದೊಂದು ಐದು ವರ್ಷ, ವಿಶಾಲ್ ಅಡ್ಯಂತಾಯರದ್ದು ಐದು ವರ್ಷ, ಕಂಕನಾಡಿ ರಾಂಪಣ್ಣನದು ಒಂದು ವರ್ಷ, ತುಂಬ ಕೋಣ ಓಡಿಸಿದ್ದೇನೆ. ನಾನು ಓಡಿಸಿದ ಕೋಣ ಭಾರಿ ಕಡಿಮೆ ಕೂಟದಲ್ಲಿ ಆವಾಗ. ಈಗ ಒಂದು ಹತ್ತು ವರ್ಷ ಆಯಿತು ರಿಟೈರ್ಡ್ ಮಾಡಿದ್ದೇನೆ.
ಅಷ್ಟು ಕೋಣಗಳಲ್ಲಿ ನಿಮಗೆ ಸ್ಪೆಷಲ್ ಕೋಣ ಅಂದರೆ ಯಾವುದು?
ಪೆಸಾಲ್ ಕೋಣ ಅಂದರೆ ನಾನು ಓಡಿಸಿದಲ್ಲಿ ಪೆಸಾಲ್ ಕೋಣ ಅಂದರೆ ಬೈಲು ಮೇಗಿನ ನಾಗರಾಜ್ ಶೆಟ್ಟಿ ಅವರ ಕೋಣ. ಅದು ಕೋಣ ನೋಡಲಿಕ್ಕೆ ಸಣ್ಣ ತಾ ನಮ್ಮ KING THAATE ಅಷ್ಟೇ ಇದ್ದದ್ದು. ಹಗ್ಗದಲ್ಲಿ ಓಡಿದೆ, ಯಾವುದರಲ್ಲಿ ಫಸ್ಟ್ ಅದು ಪ್ರಥಮ ಸ್ಥಾನ ಪಡೆದಿದೆ ತುಂಬ. ಮತ್ತು ಕಾರ್ಕಳದಲ್ಲಿ ವಿಶಾಲ್ ಅವರ ಮನೆಗೆ ಹೋಗಿ ಅಲ್ಲಿ ಕೂಡ ಓಡಿಸಿದ್ದೇನೆ, ಅಲ್ಲಿ ಕೂಡ ತುಂಬ ಪ್ರೈಸ್ ಆಗಿದೆ.
ಓಕೆ, ಇದು KING THAATE ಯಾವ ಥರ ಓಡ್ತಾ ಓಡ್ತಾ ಸ್ಪೀಡ್ ಆಗುತ್ತಾ ಅಥವಾ ಎಂಡಲ್ಲಿ ಸ್ಪೀಡ್ ಆಗುತ್ತಾ?
ಅಲ್ಲಲ್ಲ, ಅವನು ಕಂಬಳದಲ್ಲಿ ಫಿನಿಶಿಂಗ್ ಅಂತ ಒಂದು ಹೇಳ್ತೇವೆ, ವೇಗ. ಎಷ್ಟು ವೇಗದಲ್ಲಿ ಇದ್ದರೂ, ಎಷ್ಟು ವೇಗದಲ್ಲಿ ಎದುರಿನ ಕೋಣ ಮುಂದೆ ಇದ್ದರೂ ಇವನು ಆ ಕಡೆ ಈ ಕಡೆ ನೋಡಿಕೊಂಡು ಓಡುವಂಥ ಒಂದು ಪ್ರಯತ್ನದಲ್ಲಿ KING THAATE ಅಂತ ಹೆಸರು ಬಂತು ಇವನು. ಹಾಗೆ
ಇಲ್ಲಿವರೆಗೂ ಎಷ್ಟು ಪ್ರೈಸ್ ಮಾಡಿದೆ ಮತ್ತೆ ಎಷ್ಟು ಬಂಗಾರ ಎಲ್ಲ
ಇಲ್ಲಿವರೆಗೆ ಪ್ರೈಸ್ ಅಂದರೆ ಇರುವೇಲ್ ಪಂಡ್ಲ ಸಸ್ಯನ ಮನೆಯಲ್ಲಿ ಒಂದು ಐನೂರಕ್ಕೂ ಮಿಗಿಲಾದ ಮಾಡಿದ್ದಾನೆ, ಪ್ರೈಸ್ ಮಾಡಿದ್ದಾನೆ, ಐನೂರಕ್ಕಿಂತ ಹೆಚ್ಚು.
ತುಂಬ ಚಿನ್ನ ಎಲ್ಲ ಗೆದ್ದಿದೆ.
ತುಂಬ ಚಿನ್ನನೆ ಗೆದ್ದಿದ್ದಾನೆ. ಅದು ಯಾಕೆಂದರೆ ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಸರಿಯಾಗುವುದಿಲ್ಲ. ಅಷ್ಟು ಅವರ ಹಿಂದೆ ಬಿದ್ದದ್ದಿಲ್ಲ. ಒಂದು ವರ್ಷದಲ್ಲಿ ಒಂದು ಹದಿನೆಂಟು ಇಪ್ಪತ್ತೈದು ಕಂಬಳದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ತಾಟ ಇದು.
ಹಾಂ ಹಾಂ. ಈ Kambala ಇತಿಹಾಸದಲ್ಲಿ ಎಷ್ಟು ಜನ ಕೇಳಿರ್ಬೋದು ಇದನ್ನ?
ಹಾಂ, ಎಲ್ಲಿ ಎಲ್ಲಿ ಎಷ್ಟು ಜನ ಕೇಳಿದರೂ ಕೊಡಲಿಲ್ಲ, ಅವರು ಕೊಡಲಿಲ್ಲ. ಈ ಕಾಲದಲ್ಲಿ ಮಾತ್ರ ಅದು ನಮಗೆ ಬಂದಿದೆ. ನಮ್ಮ ದನಿಗೆ ಮತ್ತು ಅವರಿಗೆ ಸ್ವಲ್ಪ ಸ್ನೇಹ ಉಂಟು, ಆದುದರಿಂದ ಈಗ ನಮಗೆ ಬಂದಿದೆ. ಬೇರೆಯವರಿಗೆ ಅವರು ಅಷ್ಟು ಸುಲಭದಲ್ಲಿ ಕೊಡುವುದಿಲ್ಲ. ಹಾಗೆ
ಒಟ್ಟಿನಲ್ಲಿ ಅದನ್ನ ಯಾರಿಗೂ ಮಾರೋದಿಲ್ಲ ಅವರು.
ಮಾರುವುದಿಲ್ಲ ಮಾರುವುದಿಲ್ಲ ಮಾರುವುದಿಲ್ಲ. ಮತ್ತು ಮಾರುವುದಿಲ್ಲ ಅಂತ ಹೇಳಿ ಕುಂದಾಪುರದಲ್ಲಿ ಗದ್ದೆ ಕಂಬಳದಲ್ಲಿ ಉಂಟು, ಗದ್ದೆ ಕೆಸರು ಗದ್ದೆ Kambala, ಅಲ್ಲಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಅಲ್ಲಿ ತುಂಬ ಪ್ರೈಸ್ ಮಾಡಿದ್ದಾನೆ, ಮೂರು ಪ್ರೈಸ್ ಮಾಡಿದ್ದಾನೆ ಮೊನ್ನೆ.
ಹಾಂ ಹಾಂ. ಕೆಸರುಗದ್ದೆ ಅಂದರೆ ತುಂಬ ಇಷ್ಟ.
ತುಂಬ ಇಷ್ಟ.
ಹಾಂ
ಹಾಂ, ಅದಕ್ಕೆ ಕಿಂಗ್ ತಾಟೆಗೆ ನಮ್ಮ ಬಾಳು ಅಂತ ಹೇಳಿ ಒಂದು ನಾವು ಈ ವರ್ಷ ಒಂದು ಕೋಡು ಮಾಡಿದ್ದೇವೆ.
ಹಾಂ ಹಾಂ.
ಬಾಳು ಕೂಡ ಓಡ್ತಾನೆ, ಜೊತೆ ಮಾಡಿದ್ದೇವೆ.
ಅದಕ್ಕೆ ಜೊತೆ ಮಾಡಿದ್ದೀರಾ? ಹಾಂ. ಅದ್ರ ಸ್ವಲ್ಪ ಅದ್ರ ಬಗ್ಗೆ ಇಷ್ಟ.
ಹಾಗೆ ಈಗ ಬಾಳು ಬಾಳು ಅಂದರೆ ನಮಗೆ ಬಂದು ಈಗ ಒಂದು ಮೂರು ತಿಂಗಳ ನಾಲ್ಕು ತಿಂಗಳಾಯಿತು. ಇಷ್ಟರವರೆಗೆ ಏನು Kambala ಇರಲಿಲ್ಲ ಅಲ್ಲ ನಾವು ತಂದು. ಈ ವರ್ಷದಲ್ಲಿ ನೋಡಬೇಕು ಏನು ಮಾಡ್ತಾನೆ ಅಂತ. ಸಟ್ಟಾಗಿದೆ, ತೊಂದರೆ ಇಲ್ಲ. ಹದಿಮೂರು ಹನ್ನೆರಡು ಪಾಯಿಂಟಲ್ಲಿ ಓಡ್ತಾನೆ ಓಡ್ತಾನೆ ಹ್ಞೂ ಹಾಂ, ಓಡ್ತಾರೆ ಎರಡು ಕೂಡ.
ಓಡುತ್ತೆ ಅದು. ಅದಕ್ಕೆ ಇದಕ್ಕೆ ಎಷ್ಟು ವಯಸ್ಸು ಡಿಫ್ರೆನ್ಸ್?
ಅದಕ್ಕೆ ಇದಕ್ಕೂ ವಯಸ್ಸು ಅಂದರೆ ಇದು ಅದಕ್ಕೆ ಒಂದು, ಅದು ತುಂಬ ಸಣ್ಣದು, ಅದಕ್ಕೆ ಒಂದು ಇದು ಹನ್ನೊಂದು ವರ್ಷ ಹನ್ನೆರಡು ವರ್ಷಕ್ಕೆ ಇದು ಮುಂದೆ ತಾಟೆ.
ಹ್ಞೂ. ಹಾಂ ಹಾಂ.
ಹಾಂ ಹಾಂ ತಾಟ ತಾಟೆ ಮುಂದೆ.
ಹನ್ನೊಂದು ವರ್ಷ ಸಣ್ಣದು ಅದು. ಅಂದರೆ ಇದಕ್ಕೆ ಈಗ ಅದು ಪ್ರಾಕ್ಟೀಸ್ ಮಾಡಿ ಕೊಡಿಸ್ತಾ ಇದೆ.
ಹಾಂ, ಇದಕ್ಕೆ ಇದು ಯೋನೇಶ್ ಸ್ವಲ್ಪ ಅನುಭವ ಮಾಡ್ತಾನೆ, ಅದಕ್ಕೆ ಹೀಗೆ ಹೊಡೆದ್ರೆ ಹೀಗೆ ಆಗ್ತದೆ, ಹೀಗೆ ಬಂದರೆ ಹೀಗೆ ಆಗ್ತದೆ ಅಂತ ಮಾಡ್ತಾನೆ.
ಹಾಂ ಹಾಂ ಹಾಂ. ಹಾಂ, ತಾಟೆ ಜೊತೆಗೆ ಯಾವುದೇ ಹಾಕಿದ್ರು ಅದು ಪ್ರೈಸ್ ಮಾಡ್ಕೊಂಡು ಬರುತ್ತೆ.
ಯಾವ ಕೋಣದಲ್ಲಿ ಅದು ಬಿಡಲಿಲ್ಲ, ಒಂದೇ ಕಣೆಯಲೆಗೆ ಒಂದು ಬಿಟ್ಟು ಬೇರೆ ಎಲ್ಲ ವಿಭಾಗದಲ್ಲಿ ಪ್ರೈಸ್ ಮಾಡಿದ್ದಾನೆ.
ತಾಟೆಗೆ ತುಂಬ ಫೇವ್ರೇಟ್ ಜೊತೆ ಅಂದರೆ ಯಾವುದು?
ತಾಟೆಗೆ ಪ್ರೈವೇಟ್ ದೊಡ್ಡ ಜೋಡಿ ಅಂದರೆ ಅವರ ಹತ್ರ ಬುಟ್ಟಿಮಾರು ಬುಟ್ಟಿಮಾರು ಅಂತ ಇತ್ತು, ಬುಟ್ಟಿಮಾರು ಕೋಣ. ಅವನಿಗೆ ಮೊನ್ನೆ ರಿಟೈರ್ಡ್ ಮಾಡಿದ್ದಾರೆ, ಇನ್ನು ಓಡಿಸುವುದಿಲ್ಲ ಅಂತೆ.
ಹಾಂ
ಅದು ಇದು ಮತ್ತು ಭಯಂಕರ ಓಡಿದೆ.
ಹಾಂ.
ಶ್ರೀನಿವಾಸ ಗೌಡನನ್ನು ಉಸೇನ್ ಬೋಲ್ಟ್ ಅಂತ ಮಾಡಿದ್ದು ತಾಟೆ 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 ಮತ್ತು ಬುಟ್ಟಿಮಾರು ಆ ಹೆಸರು ಮಾಡಿದೆ ಅವನಿಗೆ.
ತಾಟೆ. ಹಾಂ ಹಾಂ ಹಾಂ. ಓ, ಅವರಿಗೆ ಈಗ ಹೆಸರು ತಂದು ಕೊಟ್ಟಿದೆ.
ಹಾಂ, ಉಸೇನ್ ಬೋಲ್ಟ್ ಅಂತ ಕಡಂಬರು ಒಂದು ದೊಡ್ಡ ಇದು ಮಾಡಿದ್ದಾರೆ, ಭಯಂಕರ ಪಾಯಿಂಟಲ್ಲಿ ಓಡಿದ್ದಾನೆ,
ಹಾಂ ಹಾಂ. ತುಂಬ ಸ್ಪೀಡಲ್ಲಿ ಇದೆ.
ತುಂಬ ಸ್ಪೀಡ್.
ಈಗ ಇಲ್ಲಿಗೆ ಸ್ಪರ್ಧೆಗೆ ಬರೋ ಮುಂಚೆ ಯಾವ ಥರ ರೆಡಿ ಮಾಡ್ಕೋತೀರಾ ಸ್ಪರ್ಧೆಗೆ ಬರೋದು?
ಹಾಂ, ಸ್ಪರ್ಧೆಗೆ ಬರುವ ಯಾವುದು ಈ ಈ ವರ್ಷದ ಇದರಲ್ಲಿ, ಈ ವರ್ಷದ ಇದರಲ್ಲಿ ಕಂಬಳದಿಂದ ಮುಂಚೆ ಒಂದು ಐದಾರು ಏಳೆಂಟು ಹತ್ತು ಕುದಿ ಮಾಡ್ತೇವೆ, ಟ್ರಯಲ್ ಟ್ರಯಲ್ ಗದ್ದೆಯಲ್ಲಿ ಅದು ಇದು ಉಳಿದು ಉಳಿದು ಟ್ರಯಲ್ ಮಾಡಿ ಮತ್ತೆ ಓಡಿಸುವುದು, ಓಡಿಸುವ ಕ್ರಮ.
ಹಾಂ. ಆಮೇಲೆ ಓಡಿಸೋದು.
ಆಮೇಲೆ ಓಡಿಸುವುದು, ಕಂಟಿನ್ಯೂ ಓಡಿಸ್ತೇವೆ. ಮತ್ತು ಎಕ್ಸಸೈಸ್ ಮಾಡ್ತೇವೆ, ವಾಕಿಂಗ್ ಮಾಡ್ತೇವೆ, ಈಜಲಿಕ್ಕೆ ಕೊಂಡೋಗ್ತೇವೆ, ಎಲ್ಲ ವ್ಯವಸ್ಥೆ ಉಂಟು.
ಈಗ ಸ್ಪರ್ಧೆಗೆ ಹೋಗ್ಬೇಕು ಅಂತ ಅಂದಾಗ ಮನೆ ಹತ್ರ ಗಾಡಿ ಬಂದು ನಿಂತ್ಕೊಂಡಾಗ ಇದ್ರದ್ದು ರಿಯಾಕ್ಷನ್ ಯಾವ ಥರ ಇರುತ್ತೆ?
ಆ ಗಾಡಿ ಬಂದು ನಿಂತರೆ ತಿನ್ನುವುದೆಲ್ಲ ಆಹಾರ ಬಿಡ್ತಾನೆ, ಗಾಡಿಯನ್ನೇ ನೋಡಿಕೊಂಡು ಈಗ ಏನು ಮಾಡ್ತಾನೆ. ಹಾಂ, ಅಷ್ಟು ಈರುಳ್ಳಿ ಎಲ್ಲ ತಿನ್ನುವುದಿಲ್ಲ, ಮತ್ತೆ ತಿಂತಾನೆ.
ಹಾಂ
ಆ ಹೊತ್ತಲ್ಲಿ ತುಂಬ ಟೆನ್ಷನ್ ಅವನಿಗೆ, ಇದು ಎಲ್ಲಿಗೆ ಅಂತ, ಹಾಂ, ಎಲ್ಲಿ ಕರ್ಕೊಂಡು ಹೋಗ್ತಾರೆ.
ಹಾಂ. ಹ್ಞೂ, ಎಲ್ಲಿಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ.
ಬೆತ್ತ ಆಗಿತ್ತ ಜನಗಳು ಎಲ್ಲ ತಲೆಗೆ ಮುಂಡಸ್ಗಟ್ಟಿ ಹೋದಾಗ ಭಯಂಕರ ಆಲೋಚನೆ ಇವನಿಗೆ, ಐವತ್ತು Kambala ಉಂಟಂತ, ಅಷ್ಟು ಬುದ್ಧಿವಂತ.
ಹಾಂ ಹಾಂ ಹಾಂ.
ಹಾಂ,
ಇದು ಕರೆಯಲ್ಲಿ ಜಾಸ್ತಿ ಒದೆಯನ್ನು ತಿನ್ನೋದಕ್ಕೆ ಹೋಗೋದು.
ಒದೆ ಇಲ್ಲ, ನಾವು ಕೂಡ ಒದೆ ಹಾಕೋದಿಲ್ಲ ಅವನಿಗೆ, ಭಾರಿ ಕಡಿಮೆ. ಓಡಿಸುವಾಗ ಮಾತ್ರ ಜಾಕಿನವರು ಒಂದು ಎರಡು ವೇಟ್ ಕೊಡ್ತಾರೆ, ಮತ್ತು ಇಲ್ಲದಿದ್ದರೆ ನಾವು ವೇಟ್ ಕೊಡೋದಿಲ್ಲ, ಅದಕ್ಕೆ ಕೊಡುವ ಅಗತ್ಯನೇ ಕೂಡ ಇಲ್ಲ. ನಾವಲ್ಲ, ನಮ್ಮಿಂದ ಮುಂಚಿನವರು ಕೊಡಲಿಲ್ಲ, ಯಾರು ಕೊಡಲಿಲ್ಲ.
ಅದಕ್ಕೆ ಎಷ್ಟು ಹೆಸರು ಮಾಡಿದೆ ಆಗ.
ಏನು ಹಾಂ, ಖಾಲಿ ನೀರು ಹಾಯಿಸಿದರೆ ಸಾಕು, ತಾಟೆ ಅಂತ ಇಲ್ಲಿ ಅಲ್ಲಿ ಹೋಗ್ತಾನೆ ಮೇಲೆ.
ಹಾಂ ಹಾಂ ಅದು ಗೊತ್ತಾಗ್ಬಿಡುತ್ತೆ.
ಹಾಂ, ಅಷ್ಟು ಜೋರಿದ್ದಾನೆ, ಅದು ಗೊತ್ತಾಗ್ತದೆ. ಅದು ಎಲ್ಲ ಕೋಣಕ್ಕೆ ಸಾಧಾರಣ ಗೊತ್ತುಂಟು. ಹಾಂ, ಹಾಗೆ
ಆ, ಈಗ ತುಂಬಾ ಜನ ಅಭಿಮಾನಿಗಳು ಇಲ್ಲ, ತುಂಬಾ ಇದೆ.
ತುಂಬ ಅಭಿಮಾನಿಗಳು ಎಷ್ಟಂತೆ ಒಂದು ಹದಿನೈದು ಸಾವಿರ ಮಿಗಿಲಾಗಿ ಇದಕ್ಕೆ ಅಭಿಮಾನಿ ಭಯಂಕರ ಉಂಟು. ನಮ್ಮ ಟೆಂಟಲ್ಲಿ ನಿನ್ನೆ ಒಂದು ಏಳ್ನೂರು ಜನ ಬರಿ ಬಂದು ಬಂದಿದ್ದಾರೆ, ಎಲ್ಲ ಟಿ ಅವರು ಬಂದಿದ್ದಾರೆ, ಎಷ್ಟು ಚಾನಲ್ ಉಂಟು ಎಲ್ಲ ಬಂದಿದ್ದಾರೆ.
ಹಾಂ ಹಾಂ ಎಲ್ಲ ಬಂದಿದ್ದಾರೆ,
ಮಾತಾಡಿ ಮಾತಾಡಿ ಸ್ವರ ಹೋಗಿದೆ ನನಗೆ ನಿನ್ನೆ.
ಎಲ್ಲರೂ ಸಂದರ್ಶನ ಮಾಡಿದ್ದಾರೆ ತಾಟೆದು.
ಹಾಂ, ಎಲ್ಲ ಮಾಡಿದೆ, ನೀವು ನೋಡಿರ್ಬೋದು, ಪಿ ಟಿ ಟಿ ವಿ ನೈನಲ್ಲಿ ಎಲ್ಲ ಬಂದಿದೆ,
ಹಾಂ ಹಾಂ ಎಲ್ಲರೂ ಮಾಡ್ತಾರೆ.
ಎಲ್ಲ ಬಂದಿದೆ.
ಈಗ ನಿಮ್ಮ ಮನೆ ಹತ್ರ ಎಲ್ಲ ಅಭಿಮಾನಿಗಳು ಡೈಲಿ ಬರ್ತಿರ್ತಾರ?
ಮನೆ ಹತ್ರ ಅಭಿಮಾನಿಗಳು ಮೊನ್ನೆ ನಾವು ಮೊನ್ನೆ ಒಂದು ಐದಾರು ದಿವಸದಿಂದ ಒಂದು ನಮ್ಮ ಊರಲ್ಲಿ ಹಳ್ಳಿ ಪ್ರದೇಶದಲ್ಲಿ ಒಂದು ನೂರು ಜನ ಬಂದಿರ್ಬೋದು, ನೂರು ಜನ ಬಂದಿದ್ದಾರೆ ಮನೆಗೆ. ಒಂದೊಂದು ಕೋಣ ತಾಟೆ ಅಂದೇಳಿ ತಾ ಬಂದವರೆಲ್ಲ ತಾಟೆಗೆ ಅದು ಇದು ಎಪ್ಪಲು ಬಾಳೆಹಣ್ಣು ಅದು ಎಲ್ಲ ಕೊಟ್ಟು ಹೋಗಿದ್ದರು, ಎಲ್ಲ ಎಲ್ಲ ಕೊಟ್ಟೋಗಿದ್ದರು.
ಎಲ್ಲ ಕೊಟ್ಟು ಹೋಗ್ತಾರೆ.
ಹಾಂ, ಅಟ್ಟಿಗೆ ಬಂದು ಹಾಂ ನೋಡಿಕೊಂಡು ಫೋಟೋ ತೆಗೆದುಕೊಂಡು ಚಂದ ನೋಡಿ, ಇನ್ನು ನೋಡಲಿಕ್ಕೆ ಸಿಗ್ತೀಯಾ ಮಾರಾಯ ಅಂತ ಕೇಳ್ತಿದ್ರು.
ಅಟ್ಟಿಗೆ ಬಂದು ಹಾಂ ನೋಡ್ಕೊಂಡು ಫೋಟೋ ತೆಗೆಸ್ಕೊಂಡು. ಹಾಂ
ಹಾಂ, ಹಾಗಾದರೆ ನಮ್ಮ ಊರಿಗೆ ಬಂದದ್ದು ಇದು ಫಸ್ಟ್ ಅಲ್ಲ, ಮತ್ತು ಕುಂದಾಪುರಕ್ಕೆ ಎಲ್ಲಿ ಹೋದರೆ ಆ ಕಡೆ ಹೋಗಲಿಕ್ಕೆ ನಮಗೆ ಆಗೋದಿಲ್ಲ, ಆಗ ಆ ಕಂಬಳಕ್ಕೆ ನಾವು ಹೋಗೋದಿಲ್ಲ, ಅದು ಕೆಸರು ಕಂಬಳ.
ಹಾಂ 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 ಹ್ಞೂ
ಹಾಗೆ
ತಾಟೆಗೆ ಒಂದು ಸನ್ಮಾನ ಎಲ್ಲ ಗೆದ್ದು ಬಂದ್ಮೇಲೆ ಯಾವ ಥರ ಇದೆ?
ತಾಟೆಗೆ ಸನ್ಮಾನ ಇಷ್ಟರವರೆಗೆ ಮಾಡಲಿಲ್ಲ, ಈ ವರ್ಷದಲ್ಲಿ ಮಾಡ್ಬೋದು, ಈ ವರ್ಷದಲ್ಲಿ ಮಾಡ್ಬೋದು. ರಿಟೈರ್ಡ್ ಆಗುವಂಥ ಪರಿಸ್ಥಿತಿ ಅವನಿಗೆ ಬಂತು, ಈಗ ರಿಟೈರ್ಡ್ ಆಗುವ ಹೊತ್ತಾಯಿತು, ವಯಸ್ಸಾಯಿತು.
ಇನ್ನು ಎಷ್ಟು ವರ್ಷ ಇದು?
ಇನ್ನೂ ಒಂದು ಏನು, ಈ ನಮ್ಮ ನಮ್ಮಲ್ಲಿ ಬಂದ ಆಹಾರದಲ್ಲಿ ತಿಂದ ವ್ಯವಸ್ಥೆಯಲ್ಲಿ ಒಂದು ಎರಡು ವರ್ಷ ತೊಂದರೆ ಇಲ್ಲ, ಕಂಟಿನ್ಯೂ ಓಡಿಸ್ಬೋದು ಅಂತ ನನಗೆ ಗ್ಯಾರಂಟಿ ಉಂಟು.
ಹಾಂ
ತಿಂತಾನೆ, ತೊಂದರೆ ಇಲ್ಲ, ಇನ್ನು ಎರಡು ವರ್ಷ ಗ್ಯಾರಂಟಿ.
ಇನ್ನೂ ಎರಡು ವರ್ಷ ಇದೆ.
ಜಾಗೃತೆಯಿಂದ ಸಾಕಿದರೆ ಎರಡು ವರ್ಷ ಓಡ್ತಾನೆ ಗ್ಯಾರಂಟಿ.
ಈಗ ಅತಿ ಹೆಚ್ಚು ಆ, Kambala ಕೆರೆಯಲ್ಲಿ ತುಂಬಾ ಇನ್ನೂ ರನ್ನಿಂಗ್ ಅಲ್ಲಿರೋ ತಾಟೆ ಮಾತ್ರ.
ಆಟ ಮಾತ್ರ ತಾಟೆ ಅಂದರೆ ಅವನು ಓಡುವಂಥ ವೇಗದಲ್ಲಿ ನಾವು ನೋಡಬೇಕು, ಅದೊಂದು ಮಾಡುವ ಸ್ಟೈಲು. ಅವನು ಎದುರು ಎದುರಾಳಿ ಕೋಣವನ್ನು ನೋಡಿಕೊಂಡು ಈಗನೇ ನೋಡಿಕೊಂಡು ಓಡುವಂಥ ಕೋಣ, ಎಷ್ಟು ಹಿಂದೆ ಇದ್ದರೂ ಮೆಲ್ಲ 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 ಪೋಡ್ಸಿನವರು ಓಡುವುದೇ ಹಾಗೆಲ್ಲ, ಅದೇ ವಿಶ್ವಾಸ ಇದು ಹಾಗೆ ಓಡ್ತಾನೆ. ಹಾಂ, ಹಾಗೆ ಹಾಂ, ಸ್ಟೈಲೇ ಬೇರೆ, ತಾಟೆಯ ಸ್ಟೈಲೇ ಬೇರೆ.
ಹಾಗೆ ಅದು ಅದು ಸ್ಟೈಲೇ ಬೇರೆ. ಇಂಥದ್ದೊಂದು ಕೋಣ ಮತ್ತೆ ಹುಟ್ಲಿಕ್ಕೆ ಚಾನ್ಸ್ ಇಲ್ಲ.
ಇಂಥ ಒಂದೊಂದು ಕೋಣ ಇಷ್ಟರವರೆಗೆ ಹುಟ್ಟಲಿಲ್ಲ. ನಾನು ಕೆಲವು ಕಡೆ ನೋಡಿದರೆ ಒಂದು ಕೋಡಿನಲ್ಲಿ ಮಿನಿ ತಾಟ ಮಿನಿ ತಾಟ ಅಂತ ಹೇಳ್ತಾರೆ, ಅಂತೂ ತಾಟೆ ಅದು ಮುಂದಕ್ಕೆ ಬರಲಿಲ್ಲ, ಯಾವುದು ಇದು ಹೀಗೆ ಬರಲಿಲ್ಲ.
ಹಾಂ ಹಾಂ
ಇಷ್ಟು ಚಂದದ ಕೋಣ ಹಗ್ಗದಲ್ಲಿ ಓಡಿದ್ದಾನೆ. ಸಣ್ಣ ಮೂರು ಹಳ್ಳಿನಿಂದನೇ ಶುರು ಪ್ರಾರಂಭ ಮಾಡಿದ್ದಾನೆ. ಬಹುಮಾನ ಅಂತ ಹೇಳಿದರೆ ಮನೆಯನ್ನು ಎಲ್ಲ ತುಂಬಿಸಿಕೊಂಡೇ ಬಂದವ ತಾಟೆ ಇವನು. ಎಲ್ಲ ಮನೆಯನ್ನು ಎಲ್ಲ ಮನೆ ಹೋದ ಮನೆಯಲ್ಲಿ ಚಿನ್ನದ ಮಾಲೆ ಮಾಡಿಕೊಂಡು ಬಂದಂಥ ಕೋಣ.
ಎಲ್ಲ ಮನೆಯನ್ನು ಕೋಣ ಅದೃಷ್ಟದ ದೇವತೆ.
ಹಾಂ, ಅದೃಷ್ಟ ದೇವತೆ.
ಹಾಂ
ಹಾಂ, ಹಾಗೆ ಇವನಿಗೆ ಬಾಯಿ ಬರುವುದಿಲ್ಲ ಮಾತ್ರ, ಅರ್ಥ ಎಲ್ಲ ಆಗ್ತದೆ, ಎಲ್ಲ ವಿಷಯದಲ್ಲೂ ಮಿಗಿಲು.
ಎಲ್ಲ. ಹಾಂ
ಹಾಂ, ನಾವು ಇದು ಸಾಕ್ತೇವೆ, ನಮಗೆ ಕೂಡ ಆಯ್ಲಿಕ್ಕೆ ಬರ್ತಾನೆ. ಏನು ತಾಟ ನಿನಗೆ ಏನು ಭಾಷೆ ಇಲ್ವ ಅಂತ ಹೇಳಿದರೆ ಆಯಿತು ಉಂಟು ಅಂತ ಹೇಳ್ತಾನೆ.
ಹಾಂ
ಒಮ್ಮೆ ಟೆನ್ಷನ್ ಅವನಿಗೆ. ಹಾಗೆ
ಅದೇ ಅದೇ. ಇದಕ್ಕೆ ಜಾಗ ಎಲ್ಲ ಯಾವ ರೀತಿ ಮಾಡಿದ್ದಾರೆ?
ಓಟಕ್ಕೆ
ಇದಕ್ಕೆ ಎಲ್ಲಿ ಊರಲ್ಲಿಯಾ ಇಲ್ಲಿಯಾ?
ಊರಲ್ಲಿ ಊರಲ್ಲಿ
ಊರಲ್ಲಿ ಮಾತ್ರ ಶೀಟ್ ಹಾಕಿ ಚಂದದ್ದು ಅಟ್ಟಿ ಮಾಡಿದ್ದೇವೆ. ತುಂಬ ಗಾಳಿ ಬರುವ ವ್ಯವಸ್ಥೆ ಎಲ್ಲ ಇರುವಂಥ ಜಾಗ. ಮತ್ತು ನಮ್ಮ ಮನೆ, ಇವನ ನಮ್ಮ ಮನೆಯ ಹತ್ತಿರ ಹೊಳೆ ಕೂಡ ಉಂಟು, ಅಲ್ಲಿ ಈಜಲಿಕ್ಕೆ ಎಲ್ಲ ವ್ಯವಸ್ಥೆ ತುಂಬ ಉಂಟು. ರೋಡ್ ಬದಿಯಲ್ಲೇ ಎಲ್ಲ ನಮ್ಮ ಮನೆಗಳು ಚಂದ ಇದ್ದಾನೆ, ಚಂದ ಉಂಟು, ಚಂದದಲ್ಲಿದೆ.
ಚಂದಾಗೆ ಮಾಡಿದ್ದಾರೆ.
ನಾನೇ ವ್ಯವಸ್ಥೆ ಮಾಡೋದು. ನಾನು ಯಾರಾದರೂ ಕೋಣ ಓಡಿಸಿದಂಥ,
ಇವಾಗ ಹೋಗ್ತಾ ಇದೆಯಾ ಇವಾಗ?
ಹಾಂ, ಈಗ ಕೋಣ ಓಡಿಸಿದವರು ಕೋಣ ಸಾಕಲಿಕ್ಕೆ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ
ಕೋಣ ಓಡಿಸ್ತಾರೆ, ಪೆಟ್ಟು ಹೊಡೆಯುತ್ತಾರೆ. ನಾನು ಅಲ್ಲ, ನಾನು ಎಲ್ಲ ಕಲಿತಿದ್ದೇನೆ.
ಹಾಂ
ನಾನು ಸಣ್ಣವನಿಂದಲೇ ರೈತನಾಗಿ ಬಂದು ನನ್ನ ಹಿರಿಯವರು ಎಲ್ಲ ಕಲಿಸಿದ ಚಂದದಿಂದ ನನಗೆ ಗೊತ್ತುಂಟು. ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಕೋಣಕ್ಕೆ ಗೊತ್ತುಂಟು.
ಹಾಂ ಅದೇ ಅದೇ.
ಹಾಂ, ಎಲ್ಲ ವ್ಯವಸ್ಥೆ ಗೊತ್ತುಂಟು. ಹೊಕ್ಕಾಡಿಯಲ್ಲಿ ಅಕ್ಕೇರಿ ಆನಂದ್ ಶೆಟ್ಟಿ ಅಂದರೆ ನಾನೊಂದು ಮುನ್ನೂರಕ್ಕೂ ಮಿಗಿಲಾಗಿ ಪ್ರೈಸ್ ಮಾಡಿದವನು.
ಹಾಂ ಹಾಂ
ನನಗೆ ಸನ್ಮಾನ ಎಲ್ಲ ಮಾಡಿದ್ದಾರೆ ನಮಗೆ. ಮತ್ತು ಕೂಟದಲ್ಲಿ ಎಲ್ಲ ಮಾಡಲಿಲ್ಲ, ನನ್ನಿಂದ ಹಿರಿಯರು ಇದ್ದಾರೆ, ಅವರಿಗೆ ಬೇಕಾ ಅವರು ಮಾಡಲಿ, ನಮಗೆ ಮತ್ತೆ ನೋಡು ಅಷ್ಟೇ. ಅದರಲ್ಲಿ ಆಸೆ ಕೂಡ ಇಲ್ಲ.
ಹಾಂ ಯಾರೇ ಕರೆದ್ರು ಹೋಗ್ತೀರಾ?
ಯಾರು ಕರೆದ್ರು ಹೋಗ್ತಾರೆ. ಆನಂದ ಶೆಟ್ಟಿ ಅಂದರೆ ನಾನು ಒಂದು ಈ ಹಗ್ಗದ ಕೋಣದವರ ಹತ್ರ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ, ದನಿಯವರ ಹತ್ರ ನನಗೆ ಎಲ್ಲರೂ ಕರೆಯುತ್ತಾರೆ, ಬನ್ನಿ ಆನಂದ್ ಶೆಟ್ಟಿ ಬಾ ಅಂತ.
ಹ್ಮ್ ಹ್ಮ್
ವಿಶಾಲ್ ವಡ್ಡಂತವರು ನನಗೆ ತುಂಬ ಅಭಿಮಾನಿ, ವಿಶಾಲ್ ಕಾರ್ಕಳ.
ಹ್ಮ್ ಮಾಲೀಕರು ನಿಮ್ಮ ಜೊತೆ ಒಡನಾಟ ಯಾವ ರೀತಿ?
ಮಾಲೀಕರು ಮತ್ತು ನಾವು ಅಣ್ಣ ತಮ್ಮಂದಿರಿದ್ದಾಗೆ. ಮಾಲೀಕರು ಒಂದು ಇದಿಲ್ಲ, ದೊಡ್ಡ ಸ್ಥಾನ ಇಲ್ಲ ಅವರಿಗೆ. ಅವರು ಇದು ಫೋನ್ ನನ್ನ ಕೈಯಲ್ಲಿ ಕೊಟ್ಟರೆ ಫೋನ್ ಮಾಡಿ ಕೇಳ್ತಾರೆ, ಆನಂದ ಹೇಗೆ ಇವತ್ತು, ಏನು ತಿಂತದೆ, ಏನು ಮಾಡ್ತದೆ ಅಂತ ಅಷ್ಟೇ ಉತ್ತರ. ವಾರಕ್ಕೆ ಒಮ್ಮೆ ಸರಿ ಬಂದು ಹೋಗ್ತಾರೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಇನ್ನೂ ತಾಟೆ ಆ ಕಡೆಗೆ ಹೋದರೆ ಮತ್ತು ನಾವು ಬೇರೆ ಕೋಣ ಮಾಡುವ ಅಂದಾಜು ಕೂಡ ಉಂಟು ಈಗ. ಹಾಂ, ತಾಟೆ ಅವರು ಕೊಂಡೋದರೆ ತಾಟೆಯನ್ನು ನಮಗೆ ಸೇಲ್ ಮಾಡೋದಿಲ್ಲ, ಯಾರು ಸಸಿಯನ್ನು ಸೇಲ್ ಮಾಡೋದಿಲ್ಲ.
ಹ್ಮ್
ಅವನು ಅಲ್ಲೇ ಇರಬೇಕು, ರಿಟೈರ್ಡ್ ಆದಮೇಲೆ ನನ್ನ ಮನೆಗೆ ತರಬೇಕು ಅಂತ ಆ ಆಸೆಯಿಂದ ಅವರು ಬೇರೆ ಕಡೆಯಲ್ಲಿ ಕೊಟ್ಟಿದ್ದಾರೆ ಅಷ್ಟೇ ಅಷ್ಟೇ.
ಹಾಂ ಅಷ್ಟೇ. ಇದು ಒಂದು ಫ್ರೆಂಡ್ಶಿಪ್ಪಿಗೆ ಕೊಟ್ಟಿದ್ದಾರೆ.
ವ್ಯಾಪಾರ ಮಾಡೋದಿಲ್ಲ. ಒಂದು ಪ್ರಾಕ್ಟೀಸ್ ಇರಲಿ, ತುಂಬ ಕೋಣ ಇದ್ದರೆ ಹಾಳಾಗ್ತಾನೆ ತಾಟೆ ಅಂತ ಹೇಳಿ ಬಾರ್ಕೂರಿಗೆ ಕೊಂಡೋಗಿದ್ದಾರೆ.
ಹಾಂ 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 ಹಾಂ
ಹಾಂ, ಬಾರ್ಕೂರಲ್ಲಿ ತುಂಬ ಪ್ರೈಸ್ ಮಾಡಿದ್ದಾನೆ ಅಂತ ಮೊನ್ನೆ ಅದರ ಫೋಟೋ ವೀಡಿಯೋ ಎಲ್ಲ ಬಂದಿದೆ ನಿನ್ನೆ, ಭಾರಿ ಚಂದ ಓಡ್ತಾನೆ.
ಹಾಂ
ಹಾಂ, ಅಲ್ಲಿ ಓಡಿದಾಗ ಇಲ್ಲಿ ಓಡಿದರೆ ನಮಗೆ ಪ್ರೈಸ್ ಆಗುವ ಗ್ಯಾರಂಟಿ ನಿರೀಕ್ಷೆ ಉಂಟು ಉಂಟು.
ಹಾಂ
ಸ್ವಲ್ಪ ಬಾಳು ನಮ್ಮದು ಕಡಿಮೆ ಮಾಡ್ತಾನಂತ ಅದೊಂದು ಕೂಡ ಹೆದರಿಕೆ ಕೂಡ ಉಂಟು.
ಹಾಂ ಅವರಿಗೆ
ಹಾಂ, ಅವನ ಜೊತೆ ನಮ್ಮ ತಾಟೆ ಇದು ಬಾಲು ತಾಟೆ ಒಟ್ಟಿಗೆ ಸ್ವಲ್ಪ ಫಿನಿಶಿಂಗ್ನಲ್ಲಿ ಕಡಿಮೆ ಮಾಡ್ತಾನೆ, ಅದೇ ಒಂದು ಡೇಂಜರ್. ಯಾಕೆಂದರೆ ಅವನು ಬಾ ಅಂತ ಕರ್ಕೊಂಡು ಹೋಗಿ ಓಡ್ತಾನೆ.
ಹಾಂ ಹಾಂ ಅಂತ ತಾಟೆ.
ಹಾಂ, ಅಂಥವು ತಾಟೆ. ಹಾಂ, ಹೇಳಲಿಕ್ಕಿಲ್ಲ, ಅದರಲ್ಲಿ ಎರಡು ಮಾತೇ ಇಲ್ಲ. ಹಾಂ,
ಒಟ್ಟು ಎಷ್ಟು ಜನ ಅದಕ್ಕೆ ಓಡಿಸೋರು, ಕೋಣ ಓಡಿಸೋರು ಚೇಂಜ್ ಆಗಿದ್ದಾರೆ ಜಾಕಿಯವರು?
ಇದಕ್ಕೆ ಓಡಿಸುವವರು ಒಂದು ನನ್ನ ಲೆಕ್ಕದಲ್ಲಿ, ನನ್ನ ಅನುಭವದಲ್ಲಿ ಒಂದು ಜಾಸ್ತಿ ಜನ ಚೇಂಜ್ ಮಾಡಲಿಲ್ಲ. ಯಾಕೆಂದರೆ ಜಾಕಿನವರು ಒಂದು ಕಡೆಯಲ್ಲಿ ಓಡಿಸುವಾಗ ತುಂಬ ಪ್ರೈಸ್ ಬಂದರೆ ಬೇರೆ ಕಡೆಗೆ ಹೋಗೋದಿಲ್ಲ, ಇಲ್ಲಿಯೇ ಓಡಿಸುವ ಚಂದ ಇದ್ದಾನೆಲ್ಲ ಮತ್ತು ಯಾಕೆ ಅಂತ ಹೇಳಿ ಒಂದು ನಾಲ್ಕು ಮೂರು ಜಾಕಿ ಆಗಿದೆ ಅಷ್ಟೇ. ಸೀನಪ್ಪ ಗೌಡನಿಗೆ ದೊಡ್ಡ ಹೆಸರು, ಚಿನ್ನದ ಮಾಲೆ ಹಾಕಿದ ಈ ತಾಟೆ, ಆ ದೊಡ್ಡ ದೊಡ್ಡ ಚಿನ್ನದ ಮಾಲೆ ಎಡೆಡೆಸು ಅದು ಇದು ಎಲ್ಲ ಮಾಡಿದಂಥ ತಾಟೆ.
ಹ್ಮ್ ಹ್ಮ್ ಅವರೆಷ್ಟು ಇದಕ್ಕೆ ಚಿರಋಣಿ ಆಗಿರ್ಬೇಕು.
ಅವರು ಬ ತುಂಬ ಚ ಅವರಿಗೆ ಯಾರ ಕೋಣ ಓಡಿಸಿದ್ರು ಇವನಿಗೆ ಕಿಮ್ ಕೀಸ್ ಕೊಟ್ಟು ಮುತ್ತ ಕೊಟ್ಟು ಹೋಗ್ತಾರೆ ಸೀನಪ್ಪನವರು. ಆ ತಾಟೆ ಹೇಗಿದ್ಯಂತ, ಹಾಂ ಅಷ್ಟು ಬಂಗಾರ ಅಷ್ಟು ಇದು ಎಲ್ಲ ಅವರನ್ನು ದೊಡ್ಡ ಸ್ಥಾನಕ್ಕೆ ಎತ್ತಿ ಎತ್ತಿಕೊಂಡು ಹೋಗಿದ್ದಾನೆ ತಾಟೆ.
ಹಾ ಹಾ ಹೌದೌದು, ತುಂಬಾ ದೊಡ್ಡ ಸ್ಥಾನಕ್ಕೆ ತಗೊಂಡು.
ಹಾಂ, ತುಂಬ ದೊಡ್ಡ ಸ್ಥಾನಕ್ಕೆ ಸೀನಪ್ಪನವನು ಎತ್ತಿಕೊಂಡು ಹೋಗಿದ್ದಾರೆ. ಈಗ ಮಿಜಾರು ಮಿಜಾರಿನಲ್ಲಿ ಓಡಿಸ್ತಾರೆ, ಮಿಜಾರು ಹಾಗೆ ಹಾಗೆ ತೊಂದರೆ ಇಲ್ಲ ನಮಗೆ.
ಹ್ಮ್.
ತಾಟೆಯಲ್ಲಿ ತುಂಬ ವಿಶ್ವಾಸ ಉಂಟು. ನೋಡಬೇಕು ಇನ್ನು ಏನು ಮಾಡ್ತಾನೆ ಅಂತ ಅಷ್ಟೇ. ವಯಸ್ಸಾಯ್ತಲ್ಲ, ಒಮ್ಮೆಲೆ ವಯಸ್ಸಾದ ಬಾಯಿ ಬರುವುದಿಲ್ಲ, ಮಾತಾಡಲಿಕ್ಕೆ ಆಗುವುದಿಲ್ಲ. ಹಾಗೆ ನಾವು ಕೂಡ ಸ್ವಲ್ಪ ಜಾಗೃತಿಯಿಂದ ನೋಡಿಕೊಂಡಿದ್ದೇವೆ ಅಷ್ಟೇ.
ಅದಿನ್ನೇನಾದ್ರು ಮುಂದೆ Kambala ಕೆರೆಗೆ ಒಂದು ಸನ್ಮಾನಕ್ಕೆ ಬರ್ತಾನೆ.
ಸನ್ಮಾನಕ್ಕೆ ಗ್ಯಾರಂಟಿ ಈ ವರ್ಷದಲ್ಲಿ ಬರ್ತಾನೆ, ನಿಮಗೆ ಟಿ ವಿಯವರಿಗೆ ಎಲ್ಲ ನೋಡಲಿಕ್ಕೆ ಉಂಟು, ಬರಲಿಕ್ಕೆ ಉಂಟು, ಅಷ್ಟು ಅವನು ಈಗ ಮಾಡ್ತಾನೆ.
ಅದೇ ಅದೇ.
ಹಾಂ, ಅಷ್ಟು ಗ್ಯಾರಂಟಿ ನಮಗೆ ಉಂಟು.
ಹಾ
ತಾಟೆಗೆ ಸನ್ಮಾನ ಸನ್ಮಾನ ಅಂತ ಹೇಳ್ತಿದ್ರು, ಈಗ ಮಾಡ್ಬೋದು ಈ ವರ್ಷದಲ್ಲಿ ಗ್ಯಾರಂಟಿ ಮಾಡ್ಬೋದು.
ಹಾ.
ಮತ್ತು ಕೊಳಿಚೂರು ಚೆನ್ನ ಅಂತ ಒಂದಿದ್ದ ಒಬ್ಬ ಇದ್ದ, ಅವನ ಚೆನ್ನ ಚೆನ್ನ ಅಂತ ಹೇಳಿ ಅವನಿಗೆ ತುಂಬ ಸನ್ಮಾನ ಆಯಿತು. ಮತ್ತು ಬೋಳದ ದೋಣಿ ಅಂತ ಉಂಟು, ಅದಕ್ಕೆ ಕೂಡ ಸನ್ಮಾನ ತುಂಬ ಜನ ಮಾಡಿದರು. ಬೆಂಗಳೂರು ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಮಾಡಿದ್ದಾರೆ. ಇನ್ನು ಸನ್ಮಾನಕ್ಕೆ ರೆಡಿಯಾದವನು ತಾಟೆ, ತಾಟೆ ಗ್ಯಾರಂಟಿ.
ತಾಟೆ ತುಂಬಾ ಅದೃಷ್ಟ ನಿಮ್ಗೆ ತಾಟೆ.
ಅದೃಷ್ಟ ಅದೃಷ್ಟಶಾಲಿ ಅದೃಷ್ಟಶಾಲಿ.
ಹಾ,
ಯಾಕೆಂದರೆ ಒಂದು ಅಷ್ಟು ಸಣ್ಣ ಕೋಣ ಇಷ್ಟು ದೊಡ್ಡ ದೊಡ್ಡ ಕೋಣಗಳಿಗೆ ಫೈಟ್ ಮಾಡಬೇಕಾದ್ರೆ ಅದು ಅಷ್ಟು ಸುಲಭ ಇಲ್ಲ.
ಹೌದು,
ಅಷ್ಟೇ ಓಡಬೇಕು. ಕುದುರೆ ರೇಸ್ ಮಾಡ್ತಾನೆ ಅವನು, ಕುದುರೆ ಎಷ್ಟು ಓಡ ಹಾಗೇನೆ ಹಾಗೆ
ತುಂಬಾ ಸಣ್ಣ ಇದೆ ಇದು.
ತುಂಬ ಸಣ್ಣ ಇದೆ. ನೀವು ನೋಡುವಾಗ ಇದು ಏನು ಚರ್ಮ ಮಾತ್ರ ಕಾಣ್ತದೆ, ಇದು ಏನು ಅಪ್ಪ ಅಂತ ಎಲ್ಲರೂ ಹೇಳ್ತಾರೆ ಬಂದವರು.
ಹಾ ಹಾ.
ಆವಾಗ ಹೀಗೆ ಹೇಗೆ ಮಾಡ್ತಾನೆ, ಚರ್ಮ ಇಲ್ಲಿ ನೋಡ್ತೇನಂತ ಹಾಗೆ ಅಷ್ಟೇ.
ಅದೇ ಗಲಾಟೆ ಮಾಡ್ತಾನೆ.
ಗಲಾಟೆ ಮಾಡ್ತಾನೆ, ಜೋರು ಮಾಡ್ತಾನೆ.
ಮನೇಲೆಲ್ಲ ಸುಮ್ಮನೆ ಇರ್ತಾನೆ, ತುಂಬಾ ಗಲಾಟೆ.
ಮನೆಯಲ್ಲಿ ತೊಂದರೆ ಇಲ್ಲ, ಅಟಿಯಿಂದ ಬಿಡುವಾಗ ಒಮ್ಮೆ ತಡಬಡ ಮಾಡ್ತಾನೆ, ನಾವು ಭಾಷೆ ಹೇಳ್ತೇವೆ ಅದಕ್ಕೆ, ಹಾಗೆ ಮಾಡು ಹೀಗೆ ಮಾಡು, ಸೀದಾ ಬರ್ತಾನೆ, ತೊಂದರೆ ಇಲ್ಲ.
ಈಗ ಅಟ್ಟಿಲಿ ಇಟ್ಕೊಳಕ್ ಎಷ್ಟು ಜನ ಬೇಕು?
ಒಂದು ಎರಡು ಜನ ಬೇಕೇ, ಎರಡು ಜನ ಬೇಕು. ಸರಿ ಜಾಗದಲ್ಲಿ ಒಬ್ಬನಿಗೆ, ಈಗ ವಾಕಿಂಗ್ ಎಲ್ಲ ಮಾಡುವಾಗ ನಾವು ಒಬ್ಬನಿಗೆ ಕೊಂಡೋಗ್ತೇವೆ, ಏನು ಮಾಡೋದಿಲ್ಲ. ಹಾಂ ಹಾಂ
ನೀವು ಕೋಣ ಓಡಿಸೋರು ಅಂತ ಹೇಳಿದ್ರಲ್ವಾ, ಯಾವ ತರ ಕೋಣ ಓಡಿಸಿದ್ರೆ ಅವು ಫಸ್ಟ್ ಹೋಗಿ ಹೋಗ್ತವೆ?
ಕೋಣ ಓಡಿಸುವುದಂದರೆ ಕೋಣಕ್ಕೆ ಇದು ಸ್ವಲ್ಪ ಸರಿಯಾದ ಕೋಣ, ಓ ತಾಟೆಗೆ ಓಡುವಂಥ ಕೋಣಕ್ಕೆ ಸ್ವಲ್ಪ ಜಾಕಿ ಕೂಡ ಸ್ವಲ್ಪ ಅನುಭವದವನು ಬೇಕು. ಯಾಕೆಂದರೆ ಜಾಕಿ ಓಡಿದದು ಓಡದಿದ್ದರೆ ಅದು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಜಾಕಿ ಕೂಡ ಬಲ್ಲ ಬಾ ಇದು ಹಗ್ಗವನ್ನು ಇಟ್ಕೊಂಡು ಓಡಬೇಕು, ಅವನಿಗೆ ಸರಿಯಾದ ಟೈಟ್ ಕೊಟ್ಟು ಓಡಬೇಕು. ಹಾಗೆಲ್ಲ ಓಡಿಸಂಥ ಈ ತಾಟೆ. ಸೊ ಮಕ್ಕಳಿಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಓಡುವಂಥ ಕೋಣ ಅಲ್ಲ.
ಹಾ.
ಹಾಂ, ಈ ಕಾಲದಲ್ಲಿ ಗದ್ದೆ ಗಿದ್ದೆ ಇಲ್ಲದೆ ಮತ್ತು ಯಾವುದು ಇಲ್ಲದೆ ಫೋರ್ಸ್ ಮ್ಯಾನ್ ಆಗ್ತಾರೆ, ಒಮ್ಮೆಲೆ ಅನುಭವ ಕಡಿಮೆ, ಎಲ್ಲ ಓಡಿಸ್ತಾರೆ ಅಷ್ಟೇ. ಅದಕ್ಕೆ ಒಂದು ಅಷ್ಟು ದೊಡ್ಡ ಇದು ವಿಶೇಷತೆ ಇಲ್ಲ ಮುಂದಿನಾಗೆ. ಮುಂದಿಗೆ ಗುರುಗಳಿದ್ದರು ನಮಗೆ ಕಳಿಸಲಿಕ್ಕೆ, ದೊಡ್ಡ ದೊಡ್ಡ ಒಂದೊಂದು ಮನೆಯಲ್ಲಿ ಗುರುಗಳು, ನನ್ನ ಮಾವ ಭಾರಿ ದೊಡ್ಡ ಗುರು, ಅವರೆಲ್ಲ ನಮಗೆಲ್ಲ ಒಂದು ಕ ಫೋರ್ಸ್ ಮ್ಯಾನ್ ಆಗಬೇಕಾದ್ರೆ ಸ್ವತ್ತ ಮನೆಯಲ್ಲಿ ಕೋಣ ಕಟ್ಟಿ ಅದನ್ನು ವ್ಯವಸ್ಥೆ ಮಾಡಿಕೊಂಡು ಬಂದವರು ನಮ್ಮ ಹಿರಿಯರು.
ಆ, ಈ Kambala ಸಂಸ್ಕೃತಿ ಬಗ್ಗೆ, ಈ Kambala ಉಳಿವಿನ ಬಗ್ಗೆ ನೀವೇನ್ ಹೇಳ್ತೀರಾ?
ಹಾಂ, Kambala ಉಳಿವಿನ ಬಗ್ಗೆ ಅಂದರೆ ನಮ್ಮ ಕೈಯಲ್ಲಿರುವುದು, ಅದು ನಮ್ಮ ಒಂದು ಟೀಮಿನಲ್ಲಿ ಇರುವುದು ವ್ಯವಸ್ಥೆ. ಪ್ರಾಣಿದಯದ ಸಂಘದವರು ಒಮ್ಮೆ ಬಂದು ತುಂಬ ಇದು ಮಾಡಿದರು. ಯಾಕೆ ಅಂದರೆ ಹೇಳಿದರೆ ಅದು ನಮ್ಮಿಂದ ನಾವು ತಪ್ಪು ಮಾಡಿಕೊಂಡು ಬಂದಿದೆ, ವೇಟ್ ಕೊಡಬಾರ್ದು ಅಂತ ಹೇಳಿದರೆ ಕೊಡಬಾರ್ದು. ಯಾಕೆಂದರೆ ಕೋಣ ಓಡ್ತದೆ, ಯಾಕೆ ಏಟು ಕೊಡುವುದು? ಅದು ಸ್ವಲ್ಪ ಅತಿಯಾಗಿ ಸ್ವಲ್ಪ ನಮಗೆ ತೊಂದರೆ ಆಯಿತು ಒಂದು ಎರಡು ಮೂರು ವರ್ಷದಿಂದ. ತೊಂದರೆ ಆದರೂ ಅದು ರಾಜಕೀಯದವರು ಎಲ್ಲ ಅದು ಸರಿ ಮಾಡಿಕೊಂಡು ಬಂದರು. ಮತ್ತು ಈಗ ಏನು ತೊಂದರೆ ಇಲ್ಲ, ಈಗ ಈಗ ಏನು ತೊಂದರೆ ಆಗಲಿಲ್ಲ. ಈಗ ಸ್ಟಿಕ್ ಉಂಟು, ಗದ್ದೆಯಲ್ಲಿ ಎಲ್ಲ ಹೊಡಿಲಿಕ್ಕಿಲ್ಲ. ಓಡುವಾಗ ಒಂದು ಮೂರು ನಾಲ್ಕು ಬಿಟ್ಟು ಹೊಡಿಬೇಕಂತ ಹೇಳಿ ಕಡಂಬರು ಹೇಳಿದರು. ಈಗ ಅದು ಹೋಗಿದೆ. ಈಗ ಓಡುವಾಗ ತುಂಬ ಜನ ಹೊಡೆಯುತ್ತಾರೆ ಗದ್ದೆಯಲ್ಲಿ. ಮೇಲೆ ಬಂದು ಏನು ಮಾಡಲಿಕ್ಕಿಲ್ಲ, ಕೋಣಕ್ಕೆ ನೀರು ಹಾಕೋದು ವ್ಯವಸ್ಥೆ ಮಾಡುವುದಲ್ಲದೆ ಬೆತ್ತದಲ್ಲಿ ಹೊಡಿಲಿಕ್ಕಿಲ್ಲ, ಇಲ್ಲ, ಅದು ಶಿಸ್ತಾಗಿದೆ ಈಗ.
ಮೆತ್ತದಲ್ಲಿ ನೋಡಿ.
ಹಾಗೆ ನಮ್ಮ ಈ ಜಾನಪದ ಕ್ರೀಡೆ ಈ ಬೆಂಗಳೂರಲ್ಲಿ ಇವರು ನಮ್ಮ ಅಶೋಕ್ ರೈಯವರು ಮಾಡಿದ್ದಾರೆ, ಭಯಂಕರ ಮಾಡಿದ್ದಾರೆ. ಇದು ಧರ್ಮಸ್ಥಳದ ಜಾತ್ರೆಯಿಂದಲೂ ಮಿಗಿಲಾಗಿ ಒಂದು Kambala ಆಯ್ತು ಇದು. ಇದರಲ್ಲಿ ಊಟದ ವ್ಯವಸ್ಥೆ ಏನು ಎರಡು ಮಾತೇ ಇಲ್ಲ, ಭಾರಿ ಚಂದ ಮಾಡಿದ್ದಾರೆ. ಇದು ಮುಂದಕ್ಕೆ ಕೂಡ ತುಂಬ ಚೆನ್ನಾಗಿ ಬರ್ಬೋದು ಅಂತ ಇಲ್ಲಿ ನಮಗೆ ಎಲ್ಲ ನಂಬಿಕೆ ಉಂಟು. ಮತ್ತು ಹೋಗುವ ಬರುವ ವ್ಯವಸ್ಥೆಗೆ ಹಣ ಕೊಟ್ಟಿದ್ದಾರೆ, ಎಲ್ಲ ಸಹಾಯ ಮಾಡಿದ್ದಾರೆ. ತುಂಬ ತುಂಬ ಇದು ಸಂತೋಷ.
ಮಹಾರಾಜರ ಕೆರೆ ಕರೆ ಅಂತ ಹೆಸರು.
ಮಹಾರಾಜರ ಕ ಮಹಾರಾಜರ ನಮ್ಮ ಅರಮನೆಗೆ ನಾವು ಇದಕ್ಕೆ ಕಾಲಿಡಬೇಕಾದರೆ ನಾವು ಪುಣ್ಯ ಮಾಡಬೇಕು, ಇದಕ್ಕೆ ಭಾರಿ ದೊಡ್ಡ ಪುಣ್ಯ ಮಾಡಬೇಕು ಹಿರಿಯರಾದರು. ಆಗ ಆದುದರಿಂದ ನಾವು ಈ ಜಾಗಕ್ಕೆ ಬಂದಿದ್ದೇವೆ. ಈ ನಮ್ಮ ಬೆಂಗಳೂರು ಕಂಬಳಕ್ಕೆ ನಾವು ತುಂಬ ತಲೆಬಾಗಿದ್ದೇವೆ.
ಮಹಾರಾಜರಿಗೂ ಕಂಬಳಗೂ ಏನೋ ಸಂಬಂಧ ಇದೆ ಅನ್ಸುತ್ತೆ.
ಆ ಮಹಾರಾಜರು ಬಂದ ಅರಸಿನ ಅರಸರವರಿಗೆ ತುಂಬ ಇದರಲ್ಲಿ ಇಷ್ಟ. ಅರಸರವರು ಅಂದರೆ ಇದು ಜಾನಪದ ಕ್ರೀಡೆಯಲ್ಲಿ ಅವರು ದೊಡ್ಡ ಸ್ಥಾನದಲ್ಲಿ ಕೂತುಕೊಂಡು ಎಲ್ಲ ವ್ಯವಸ್ಥೆ ಮಾಡಿದಂಥ ರಾಜರಂತೆ. ಆ ಈಗಲೂ ಕೂಡ ಈ ರಾಜರು ಕೂಡ ಹಾಗೇನೆ ಮಾಡಿದ್ದಾರಂತೆ. ಕಂಬಳದಲ್ಲಿ ತುಂಬ ಜಾಗ ತುಂಬ ಜಾಗ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಹಣಕ್ಕೆಲ್ಲ ತೆಕ್ಕೊಂಡ ಜಾಗ ಅಲ್ಲ, ಒಂದು ಜಾನಪದ ಕ್ರೀಡೆ ನಡೆಯಬೇಕು. ತುಳುನಾಡಿನಲ್ಲಿ ಎಲ್ಲ ಉಂಟು, ಏನು ಉಂಟು ಅಂತ ಅಲ್ಲಿ ನೋಡಿಕೊಂಡು ಹೋದರೆ ನಿಮಗೆ ಗೊತ್ತಾಗ್ತದೆ. ಎಲ್ಲ ಮುಂದಿನ ವ್ಯವಸ್ಥೆಯ ಗೋಣದ ಮತ್ತು ನಾವು ತಿನ್ನುವ ಆಹಾರದ ಬಗ್ಗೆ ಎಲ್ಲ ಅಲ್ಲಿ ಇಟ್ಟಿದ್ದಾರೆ ಶೋರೂಮಲ್ಲಿ.
ನಿಮ್ಮ ಪ್ರಕಾರ ಎಷ್ಟು ಲಕ್ಷ ಜನ ಸೇರಿದ್ದಾರೆ ಇಲ್ಲಿ?
ಈ ಇಲ್ಲಿ ನನ್ನ ಅನುಭವದಲ್ಲಿ ನ ಒಂದು ನಿನ್ನೆಯಿಂದ ಒಂದು ಅನುಭವದಲ್ಲಿ ಒಂದು ಐದಾರು ಲಕ್ಷ ಈ ಈ ಜಾಗದಲ್ಲಿ ಓಡಾಡಿಕೊಂಡಿದ್ದಾರೆ. ಈಗ ಈಗಲೂ ಕೂಡ ಇದ್ದಾರೆ. ಎಲ್ಲ ಕಡೆ ಯಾವ ಫಂಕ್ಷನ್ ಉಂಟು ಅಲ್ಲಿ ಫುಲ್ಲಿ ಹೌಸ್ಫುಲ್ ಇದ್ದಾರೆ, ಭಯಂಕರ ಇದ್ದಾರೆ ಜನ, ತುಂಬ ಜನ, ತುಂಬ ಜನ.
ಕೊನೆಯದಾಗಿ ತಾಟೆ ಬಗ್ಗೆ ನೀವೇನು ಹೇಳ್ತೀರಾ?
ಕೊನೆಯದಾಗಿ ತಾಟೆ ಏನಂದರೆ ವಯಸ್ಸಿನ ಪ್ರಭಾವ ಉಂಟು ಅಂತ ನಮಗೆ ಒಂದು ಅನಿಸಿಕೆ ಅಲ್ಲದೆ ಬೇರೆ ತಾಟೆ ತುಂಬ ಬೇರೆ ವಿಷಯದಲ್ಲಿ ತಾಟೆ ತಿನ್ನುವುದರಲ್ಲಿ ಆದರೆ ಆಹಾರದಲ್ಲಿ ಎಲ್ಲ ಒಳ್ಳೆದಿದ್ದಾನೆ. ಮತ್ತು ಜೋಡಿ ಸರಿ ಬೇಕಲ್ಲಣ್ಣ, ಮತ್ತು ನಾವು ಹಾಕುವಂಥ ಜೋಡಿ ಸರಿ ಇದ್ದರೆ ತಾಟೆ ಇವತ್ತು ಕೂಡ ಕಿಂಗಿ ಕಿಂಗಿ ಗ್ಯಾರಂಟಿ, ಕಿಂಗಿ ಕಿಂಗಿ ಅದು ಗ್ಯಾರಂಟಿ.